ಪುನೀತ್ ರಾಜ್ಕುಮಾರ್
ನೀವು ತೆಗೆಸ್ಕೊಳ್ಳೋದು.
ಬೇಜಾರಿಲ್ಲ.
ನನ್ನ ಆ ಕಾರ್ನರ್ ಇಂದ ಇಲ್ಲಿ ಇಲ್ಲಿ ಎತ್ಕೊಂಡು ಬಂದು ಕೈಯಲ್ಲಿ ಮಗು ತರ ಬಿಟ್ಬಿಟ್ಟು ಕಾರಲ್ಲಿ ಕುತ್ಕೊಂಡು ಓಡೋಗ್ಬಿಟ್ರು.
<laughs> ಹಾಂ ಹಾಂ
ರಿಪ್ಲೈ ಬರೆದಿದ್ದಾರೆ, ಕರ್ನಾಟಕದಲ್ಲಿ ಒಳ್ಳೆ ಜನ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ, ನಿಮ್ಮ ಲಾಲ್ಬಾಗಲ್ಲಿ ನೀವು ಕಳಿಸಿರೋದು ಇಪ್ಪತ್ತು ರೂಪಾಯಿನ ನೀವು ವಾಪಸ್ ಕಳಿಸಿದ್ದೀರಲ್ಲ ಅಂತ.
ಆಗ ಮೊಬೈಲ್ಗಳು ಇದ್ದಿಲ್ಲ ಸರ್ ಆಗೆಲ್ಲ.
ಮೊಬೈಲ್ ಇಲ್ವಲ್ಲ ಸರ್, ಮೊಬೈಲ್ ಇರಲಿಲ್ಲ, ಫೋಟೋಗೆ ಒಂದು ಇದಿತ್ತು, ವ್ಯಾಲ್ಯೂ ಇತ್ತು.
ಹೌದೌದು. ಹಾಂ
ಇರೋರ್
ಸರ್ ಆಕ್ಚುಲಿ ಇಪ್ಪತ್ತೈದು ಜನ ಸರ್ ಇದ್ದಿದ್ದು ಸ್ಟಾರ್ಟಿಂಗ್ ಅಲ್ಲಿ, ಎಲ್ಲ
ಹಾಂ
ಎಲ್ಲ ಫಿಲ್ಟರ್ ಎಲ್ಲ ಬಿಟ್ಟೋದ್ರು, ಏನು ಇದು
ಬಿಟ್ಟು ಹೋದ್ರು.
ಕೆಲಸ ಇಲ್ಲ, ಸಂಪಾದನೆ ಇಲ್ಲ ಅಂದ್ಬಿಟ್ಟು ಎಲ್ಲ ಬಿಟ್ಟು ನಮ್ಗೆ ಬೇರೆ ವಿಧಿ ಇದೆ ನಾವು ಅಂದ್ಬಿಟ್ಟು ನಾವು ಇದ್ರಲ್ಲೇ ಇದ್ವಿ
ನಡೀದಾನೆ. ನಮಗ್ ಬೇರೆ ಕೆಲಸ ಮಾಡೋಕ್ಕಾಗಲ್ಲ, ನಾವೆಲ್ಲ ಕಾಯಿಲೆಗಳು ಬಂದಿರೋರು, ಕೈ ಇದು ಸೊಂಟ ನೋವು ಇದು ಇದರಿಂದ
ಹಾಂ ಹಾಂ ಓಕೆ. ಹಂಗಾಗಿ ಇಲ್ಲ.
ನಾವು ಇದ್ರಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ವಿ, ಇನ್ನು ಬೇರೆ ಯಾವ್ದು ಗೊತ್ತಿಲ್ಲ ಅಂದ್ಬಿಟ್ಟು ಸುಮ್ಮನೆ
ಸೆಟ್ಲ್ ಆಗಿ ಇನ್ ಬೇರೆ ಈಗ ಈ ವಯಸ್ಸಲ್ಲಿ ಯಾ ಏನ್ ಕೆಲಸ ಮಾಡೋಕ್ಕಾಗ್ತದೆ?
ಓಕೆ. ಹ್ಞೂ ಹ್ಞೂ
ಕೊನಿಕರಿಲಿ ತಗೊಂಡೋಗಿ ಇಷ್ಟು ಲ್ಯಾಬ್ಗಳಲ್ಲಿ ಡೆವಲಪ್ ಮಾಡಿ ಪ್ರಿಂಟ್ ಹಾಕಿ ಅದನ್ನ ತಗೊಂಡ್ ಬಂದು ಅವ್ರ ಅಡ್ರೆಸ್ಗಳಲ್ಲಿ ಪೋಸ್ಟ್ ಮಾಡ್ತಿದ್ರು.
ಹಾಂ ಹಾಂ ಪೋಸ್ಟ್ ಮಾಡ್ತಾಯಿದ್ರಿ.
ಈಗ ಈ ಟೆಕ್ನಾಲಜಿ ಬಂದಿದೆಯಲ್ಲ,
ಇನ್ಸ್ಟೆಂಟ್
ಹಾಂ
ಇಲ್ಲಿ ತೆಗಿಯೋದು ಕಸ್ಟಮರ್ನ ಒಂದೇ
ಅಲ್ಲಿ ಎರಡು ನಿಮಿಷ ಹಾಕೊಡು.
ಇಲ್ಲೇ ಪ್ರಿಂಟ್ ಹಾಕಿ ಇಲ್ಲೇ ಕೊಡು.
ನಿಮಿಷ ಪ್ರಿಂಟ್ ಹಾಕಿ ಕೊಡೋದು.
ಓಕೆ.
ಮೊದಲು ನಾವು ಅಡ್ರೆಸ್ಗೆ ಪೋಸ್ಟಲ್ಲಿ ಕಳಿಸ್ತಾ ಇದ್ವಿ.
ಹಾಂ ಹಾಂ
ಅಡ್ರೆಸ್ ಕೊಟ್ಟರೆ ಅಡ್ರೆಸ್ಗೆ ಅವ್ರ ಅಡ್ರೆಸ್
ಹೌದು.
ಆಗ ಮೊಬೈಲು ಎಂಥವು ಇದ್ದಿಲ್ಲ.
ತಗೊಂಡು ಎಂತ ಇರಲಿಲ್ಲ,
ಹ್ಮ್
ಹಾಂ
ಇದು ಅಡ್ರೆಸ್ ಕೊಟ್ಟರೆ ಅಡ್ರೆಸ್ಗೆ ಪೋಸ್ಟಲ್ಲಿ ಕಳಿಸೋವು.
ಓಕೆ. ಫು ಇಲ್ಲಿ ಫೋಟೋ ತೆಗೆದ್ಬಿಟ್ಟು.
ಅದನ್ನೇ ಮೇಂಟೈನ್ ಮಾಡ್ಕೊಬಂದು ಯಾವುದೇ ಚೀಟಿಂಗ್ ಇದಿಲ್ಲ.
ಹಾಂ
ಮಿ ಏನಾರ ರೋಲ್ ಮಿಸ್ ಆದ್ರೂ ಅವ್ರಿಗೆ ದುಡ್ಡು ವಾಪಸ್ ಕಳಿಸ್ತಾ ಇದ್ದೋ ನಾವು.
ಹಾಂ ಓಕೆ.
ಹೌದು, ಆ ಇದೆಲ್ಲ ಇದೆ ನಮ್ಮ ಹತ್ರ.
ಹಾಂ ಹಾಂ
ವಾಪಸ್ ಕಳಿಸಿರೋದಕ್ಕೆ ಅವರು ಅದರ ರಿಪ್ಲೈ ಬರೆದಿದ್ದಾರೆ, ಕರ್ನಾಟಕದಲ್ಲಿ ಒಳ್ಳೆ ಜನ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ, ನಿಮ್ಮ ಲಾಲ್ಬಾಗಲ್ಲಿ ನೀವು ಕಳಿಸಿರೋದು ಇಪ್ಪತ್ತು ರೂಪಾಯಿನ ನೀವು ವಾಪಸ್ ಕಳಿಸಿದ್ದೀರಲ್ಲ ಅಂತ.
ಹಾಂ ಹಾಂ ಓಕೆ. ಅವಾಗ ಹಾಂ ಹಾಂ ಒಂದು ಫೋಟೋಗೆ ಇಪ್ಪತ್ತು ರೂಪಾಯಿ ಇತ್ತಾಗ.
ಆ ಥರ ಮೇಂಟೈನ್ ಮಾಡ್ಕೊ ಬಂದಿರೋ ಸರ್. ಹಾಂ, ಮೊದಲು
ಹಾಂ, ಯಾವ ಕಾಲದ ನೀವು ಹೇಳ್ತಿರೋದು?
ninety one, ninety two, ninety three, ninety four roll ಇತ್ತಲ್ಲ ಆಗ,
Ninety two. ಹಾಂ ಓಕೆ.
ಕೊನಿಕಾ ರೀಲು, ಫುಜಿ ರೀಲು,
ಕೋನಿಕ ರೀಲು,
ಹಾಂ
ಕೊಡಕ್ ರೀಲು.
ಕೊಡಕ್ಕು, ಫ್ಯೂಜಿ ಆ ಥರ ರೋಲ್ ಇತ್ತು.
ಹಾಂ ಹಾಂ ಹಾಂ
ಆ ರೋಲಲ್ಲಿ ನಾವು ಫೋಟೋ ತೆಗೆದು ರೋಲ್ ಮುಗಿದ್ಮೇಲೆ ಅಡ್ರೆಸ್ ತಗೊಂಡಿರ್ತೀವಲ್ಲ, ಅದನ್ನು ಪ್ರಿಂಟ್ ಹಾಕಿ ಪೋಸ್ಟ್ ಮಾಡೋವು.
ಹಾಂ ಓಕೆ.
ಹಾಂ
ಹಾಂ ಹಾಂ ಹಾಂ ಅಡ್ರೆಸ್ ಬರ್ಸ್ಕೊತಿದ್ರಿ ಫೋಟೋ
ಹ್ಮ್
ಹಾಂ ಅಯ್ಯೋ ಅಡ್ರೆಸ್ ಸರ್ಟಿಫಿಕೇಟ್ ಪೋಸ್ಟ್ ಮಾಡೋವು ನಾವು ಆಗ.
ತೆಗೆಸ್ಕೊಳ್ಳೋರ್ದು. ಹಾಂ ಹಾಂ
ಅದಕ್ಕೆ ಅಕ್ನಾಲಜ್ಮೆಂಟ್ ನಮ್ಗೆ ಕಳ್ಸಿದ್ವಿ ಅನ್ನೋದಕ್ಕೆ ಇದೆಲ್ಲ.
ಓಕೆ.
ಹೌದು,
ಹ್ಮ್ ಆಗ ಮೊಬೈಲ್ಗಳು ಇದ್ದಿಲ್ಲ ಸರ್
ಹ್ಞೂ
ಮೊಬೈಲ್ ಇಲ್ವಲ್ಲ ಸರ್,
ಆಗೆಲ್ಲ.
ಹೌದೌದು.
ಮೊಬೈಲ್ ಇರಲಿಲ್ಲ, ಫೋಟೋಗೆ ಒಂದು ಇದಿತ್ತು, ವ್ಯಾಲ್ಯೂ ಇತ್ತು.
ಹಾಂ Correct correct sir.
ಆಗಿಂದ ಆ ಥರ ಮೇಂಟೈನ್ ಮಾಡ್ಕೊಂಡ್ ಬಂದಿರೋ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ನಮ್ಗೆ ಈ ಥರ ಇದೇ ಇದೇ ಆಗ್ತಿತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಎ ಫೋರ್ ಸೈಜ್, ದೊಡ್ಡ ಸೈಜು, ten by twelve, hundred rupees ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ದೊಡ್ಡದು ಇನ್ನೂ ದೊಡ್ಡದು ಕೊಡ್ತೀರಾ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಷ್ಟೇ
ಇದೆ ನಾ ಇದೇ
ಇದೇ ಲಾಸ್ಟ್
ಇದೆ ಇಲ್ಲ ಈ ಈ ಇದಕ್ಕೆ
ಒಂದೇ ಸ್ಟ್ಯಾಂಡರ್ಡ್. ಹಾಂ
ಇನ್ನೊಂದು ಚಿಕ್ಕದಿದೆ,
ರೇಂಜ್ಗೆ ಇಲ್ಲಿ. ಮತ್ತೆ ಇನ್ನೊಂದು ಏನು ಅಂದ್ರೆ ಇಲ್ಲಿ ಪವರ್ ಬೇಕು, ಪವರ್
ಹಾಂ
ಪವರ್ ಇಲ್ಲ.
ಇಲ್ಲ ನಮ್ಗೆ, ಪವರ್
ಪವರ್ ಇಲ್ಲ.
ಯು ಪಿ ಎಸ್ ಅಲ್ಲಿ
ಸಪ್ಲೈ ಇಲ್ಲ. ಆದ್ರಿಂದ ಯು ಪಿ ಎಸ್ ಅಲ್ಲಿ ಎಷ್ಟು ಇದಾಗ್ತದೋ ಅಷ್ಟೇ ಆ ಪ್ರಿಂಟ್ ಇರೋದು ಅದನ್ನ
ಓಕೆ ಓಕೆ ಓಕೆ. ಚಿಕ್ಕದಕ್ಕೆ ಹೆಂಗೆ?
ಚಿಕ್ಕದು ಫೋರ್ ಬೈ ಸಿಕ್ಸ್ ಬರುತ್ತೆ,
ಫೋರ್ ಬೈ
ಫೋರ್ ಬೈ ಸಿಕ್ಸ್ ಬರ್ತದೆ.
ಹಾಂ,
ಅದಕ್ಕೆ ಐವತ್ತು ರೂಪಾಯಿ ಚಾರ್ಜ್.
ಐವತ್ತು
ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಜನರಲಿ ಎಲ್ಲ ಇದೆ ಎ ಫೋರ್ದೇ ತೊಗೊತಾರೆ.
ಹಾ ಹೌದು ಹೌದು ಹೌದು.
ಎ ಫೋರ್.
ಹಾಂ,
ಎ ಫೋರ್ ಒಬ್ಬೊಬ್ರು ಕೇಳ್ತಾರೆ ಚಿಕ್ಕದ್ ಕೊಡಿ ಅಂತ, ಚಿಕ್ಕದಾಗ್ತದೆ.
ಚಿಕ್ಕದು. ಹಾಂ ಓಕೆ.
ಮೊದಲು ಈ ಸ್ಟಿಲ್ ಇಂತ ಹೆಚ್ ಪಿ ಪ್ರಿಂಟರ್ ಬಂತು ಚಿಕ್ಕದು, ಫೋರ್ ಬೈ ಸಿಕ್ಸ್, ಅದನ್ನ ಇದು ಮಾಡುದು
ಹ್ಞೂ ಹ್ಞೂ
H P printer.
H P ಪ್ರಿಂಟರ್.
ಹ್ಞೂ ಹ್ಞೂ ಅದು ಇನ್ಸ್ಟೆಂಟ್ ಪ್ರಿಂಟ್ರೆ.
ಆಮೇಲೆ ಅದು ಇನ್ಸ್ಟೆಂಟ್
ಅದು ಇನ್ಸ್ಟಂಟ್ ಎಚ್ ಪಿ ಅಂದ್ರೆ
ಹಾಂ
ಎಚ್ ಪಿ
ಅದು ಇದಕ್ಕಿಂತ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಇರೋದು.
ಹಾಂ
ಲೇಟ್ ಸ್ಟಾರ್ಟಿಂಗ್ ಅಲ್ಲೂ ಅದೇ ಟಾಪ್ ಆಗಿತ್ತು. ಅಂದ್ರೆ ಸ್ಟಾರ್ಟಿಂಗ್ ಬಂದಿದ್ರಿಂದ ಅದೇ ಚೆನ್ನಾಗಿ
ಹಾಂ ಓಕೆ.
ಆ ಚೆನ್ನಾಗಿ
ಕಾಣಿಸೋದು.
ಲ್ಯಾಬಲ್ಲಿ ಹೋಗಿ ಪ್ರೊಸೆಸ್ ಮಾಡೋಕ್ಕಾದ್ಮೇಲೆ ಈ ಥರ.
ಹಾ, ಅದು ಅದು
ಬಂತು
ಹಾಂ, ಏನು printer ಅಂದ್ರಿ ನೀವು ಅದು?
instant H P
H P printer
H P ಪ್ರಿಂಟರ್ಗಳು.
printer
four by six ಅದೇ
ಹಾಂ,
four by
ಬರುತ್ತೆ.
ಫೋರ್ ಬೈ ಸಿಕ್ಸು ಅವಾಗ ಇತ್ತು.
ಹೌದು.
ಯಾವ ಟೈಮಲ್ಲಿ ಸರ್ ಇದು?
ಸುಮಾರು
ಇದು
ಒಂದು ಫಿಫ್ಟೀನ್ ಫಿಫ್ಟೀನ್ ಇಯರ್ಸ್ ಬ್ಯಾಕ್,
ಹದಿಮೂರು ಹದಿನಾಲ್ಕು ವರ್ಷ, ಹದಿನಾಲ್ಕು ಹದಿನೈದು,
ಫಿಫ್ಟೀನ್ ಇಯರ್ಸ್ ಬ್ಯಾಕು.
ಹದಿನೈದು ವರ್ಷನೇ ಆಯ್ತು.
ಎಷ್ಟು ವರ್ಷ ಇತ್ತದು?
ಹದಿನೈದು ವರ್ಷ,
ಮೂರ್ ನಾಲ್ಕು ವರ್ಷ ಆಯ್ತು ಸರ್.
ಅದೊಂದು ಏಳೆಂಟು ನಾಲ್ಕೈದು ವರ್ಷ
ಮೂರ್ನಾಲ್ಕು ವರ್ಷ.
ಮೂರ್ನಾಲ್ಕು ವರ್ಷ ಆಯ್ತು. ಆಮೇಲೆ ನವ ಪ್ರಿಂಟರ್ ಅಂತ ಬಂತ,
ನಾವು
ಹಾಂ
ಅದು ಬೇರೆ ಚೇಂಜ್ ಆಯ್ತು,
ಅದೊಂದು ಇದು ಬರೋದು.
ನಾ ಚೇಂಜ್ ಆಯ್ತು. ಅದು ನಾಲ್ಕು ಟೈಮ್ ಜೆರಾಕ್ಸ್ ಆದಂಗೆ ಆಗೋದು.
ಹಾಂ,
ಅದು ನಾಲ್ಕೈದು ವರ್ಷ ಆಯ್ತು.
ಅದು ಒಂದು ನಾಲ್ಕೈದು ವರ್ಷ ಆಗೋದು.
ಒಂದೊಂದು ಕಲರ್ ಒಂದೊಂದು ಸಲ ಹೋಗುತ್ತಾ ಅದು?
ಹೌದು ಹೌದು, ಒಂದೊಂದ್ಸಲಿ ಒಂದ್
ಹಾಂ ಹಾಂ,
ಪೋಲರೈಡ್ ಬಂತು.
ಕಲರ್ ಬರೋದು.
ಓಕೆ.
ಆಮೇಲೆ ಪೋಲರೈಡ್ ಅಂತ ಇತ್ತು
ಪೋಲರೈಡ್ ಆದ್ಮೇಲೆ ಮೊದಲು ಪೋಲರೈಡ್ ಬಂತು,
ಹಾಂ,
ಮೊದ್ಲು ಪೋಲರೈಡ್.
ಅದು ಕಾಸ್ಟ್ಲಿ,
ಆಮೇಲೆ ಅದು ನಮ್ಗೆ ಮೇಂಟೈನ್
ಓಕೆ.
ಅದರಲ್ಲಿ ನಮ್ಗೆ ಮೇಂಟೈನ್ ಮಾಡಕ್ ಆಗ್ಲಿಲ್ಲ.
ಮಾಡಕ್ ಆಯ್ತಾ ಇರಲಿಲ್ಲ,
ಹಾಂ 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 ಹಾಂ
ಒಂದ್ಸರಿ ಕಣ್ಣು ಮುಚ್ಚಿದ್ರೆ ಹೋಯ್ತು,
ತುಂಬಾ ಕಾಸ್ಟ್ಲಿ.
ಹಾಂ, ಏನದು ಪೋಲರೈಡ್ ಪ್ರಿಂಟರ್ ಅದು?
ವೇಸ್ಟ್ ಅದು.
ಅದೇ
ಫೋಟೋ ತೆಗ್ದ ತಕ್ಷಣ ಹಿಂಗೆ ಹಿಂಗೆ
ಫೋಟೋ ಹಿಂಗ್ ತೆಗೆದ ತಕ್ಷಣ ಬರುತ್ತೆ
ಹಿಂಗ ಆಡ್ಸಿ
ಓ ಓಕೆ ಓಕೆ,
ಬರೋದು.
ಹಿಂಗ
ಹಾಂ ಹಾಂ ಹಾಂ, ಅದಾ.
ಅದು.
ಹಾಂ
ಆಡ್ಸಿ ಕೊಡೋರಲ್ಲ ಸರ್, ಬಿಸಿಲು ಕೊಟ್ಟು.
ಅದು ಫಸ್ಟ್ ಯೂಸ್ ಮಾಡಿದ್ದು ಇದು.
ಹಾಂ,
ಅದೇ ಫಸ್ಟ್ ಇನ್ಸ್ಟೆಂಟ್ ಅಂತ ಕೊಟ್ಟಿದ್ದು, ಅದೇ ಫಸ್ಟ್.
ಓಕೆ.
ಆಮೇಲೆ ಎಚ್ ಪಿ ಪ್ರಿಂಟರ್
ಆಮೇಲೆ ಫ್ಯೂಜಿ ಬಂತು, ಫ್ಯೂಜಿ ಒಂದು ಅದು,
ಹಾಂ,
ಆಮೇಲೆ ಈ ಹೆಚ್ ಪಿ ಬಂತು, ಹೆಚ್ ಪಿ ಆದ್ಮೇಲೆ ಇದು ಬಂತು.
ಓಕೆ. ಇದು ಇದು ಪರವಾಗಿಲ್ಲ, ಮೇಂಟೈನ್ ಆಗುತ್ತೆ.
ಹ್ಮ್ ಎ ಫೋರ್ ಸೈಜ್
ಇದೇ ಇದು ಓಕೆ ಸರ್, ಇದು ಚೆನ್ನಾಗಿದೆ.
ಹ್ಞೂ
ಅಂದ್ರೆ ಬಿಸ್ನೆಸ್ ಕಮ್ಮಿ ಇದೆ ಅಷ್ಟೇ.
ಕ್ವಾಲಿಟಿ ಚೆನ್ನಾಗಿ.
ಹಾಂ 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 ಹಾಂ, ಅದೇ ಈಗ ಬಿಸ್ನೆಸ್ ಅನ್ನೋದಿಲ್ಲ.
ತುಂಬಾ ಎಲ್ಲದಕ್ಕೂ ಎಲ್ಲದಕ್ಕೂ ಫಾಸ್ಟ್, ಎಲ್ಲದಕ್ಕೂ ಕರೆಕ್ಟ್ ಆಗಿದೆ.
ಹಾಂ ಹಾಂ, ಬಿಸ್ನೆಸ್ ಕಮ್ಮಿ ಆಗ್ಬಿಟ್ಟಿದೆ.
ಬಿಸ್ನೆಸ್ ಕಮ್ಮಿ ಆಗುತ್ತೆ.
ಓಕೆ, ಆವಾಗ ಕಷ್ಟ ಇತ್ತು, ಬಟ್ ಬಿಸ್ನೆಸ್ ಇತ್ತು
ಹೌದು
ಬಿಸ್ನೆಸ್ ಇತ್ತು, ಇವಾಗ ಸುಲಭ ಇದೆ, ಬಿಸ್ನೆಸ್
ಅಲ್ವಾ? ಬಿಸ್ನೆಸ್ ಇಲ್ಲ, ಅದು ಸುಲಭ ಆಗಿರೋದ ಕಾರಣಕ್ಕೆ ಬಿಸ್ನೆಸ್ ಇಲ್ಲ ಅಂತ ಅನ್ಸುತ್ತೆ
ಬಿಸ್ನೆಸ್ ಇಲ್ಲ. ಹೌದು ಹೌದು,
ಹೌದು ಹೌದು.
ಅಲ್ವಾ? ಯಾಕಂದರೆ ಎಲ್ಲರ ಕೈಗೂ ಸಿಗುತ್ತೆ.
ಮೊಬೈಲ್ ಸರ್, ಎಲ್ಲಾರು ಮೊಬೈಲ್ ಬಂತಲ್ಲ ಸರ್,
ಅವಾಗ ಕಷ್ಟ ಬೀಳೋವಾಗ್ಲೇ ಚೆನ್ನಾಗಿತ್ತು ಬಿಸ್ನೆಸ್.
ಹೌದು.
ಮೊಬೈಲ್ ಬಂದಿದ್ದು
ಇವಾಗ ಸ್ವಲ್ಪ ಅನುಕೂಲವಾಗಿ ಪ್ರಿಂಟರ್ಗಳೆಲ್ಲ ಬಂದ್ಬಿಡ್ತು, ಕ್ಯಾಮ್ರಾಗಳೆಲ್ಲ, ಬಿಸ್ನೆಸ್ ಕಮ್ಮಿ.
ಮೊಬೈಲ್ ಮೇನ್ ಸರ್.
ಹಾಂ ಹಾಂ, ಕ್ಯಾಮ್ರಾಗಳಿಗಿಂತ ಸ್ಮಾರ್ಟ್ ಫೋನ್ಗಳು
ಮೊಬೈಲ್ ಬಂತಲ್ಲ ಎಲ್ಲ
ಹೌದು, ಇರೋರ್
ನಿಮಗೆ ಹೊಡೆತ ಕೊಟ್ಟಿರೋಂಥದ್ದು.
ಸರ್ ಆಕ್ಚುಲಿ ಇಪ್ಪತ್ತೈದು ಜನ ಸರ್ ಇದ್ದಿದ್ದು ಸ್ಟಾರ್ಟಿಂಗ್ ಅಲ್ಲಿ, ಎಲ್ಲ
ಹಾಂ
ಎಲ್ಲ ಫಿಲ್ಟರ್ ಎಲ್ಲ ಬಿಟ್ಟೋದ್ರು, ಏನು ಇದು
ಬಿಟ್ಟು ಹೋದ್ರು.
ಕೆಲಸ ಇಲ್ಲ, ಸಂಪಾದನೆ ಇಲ್ಲ ಅಂದ್ಬಿಟ್ಟು ಎಲ್ಲ ಬಿಟ್ಟು ನಮ್ಗೆ ಬೇರೆ ವಿಧಿ ಇದೆ ನಾವು ಅಂದ್ಬಿಟ್ಟು ನಾವು ಇದ್ರಲ್ಲೇ ಇದೀವಿ ಅಷ್ಟೇ.
ನಡೀದಾನೆ. ನಮಗ್ ಬೇರೆ ಕೆಲಸ ಮಾಡಕ್ಕಾಗಲ್ಲ, ನಾವೆಲ್ಲ ಕಾಯಿಲೆಗಳು ಬಂದಿರೋರು, ಕೈ ಇದು ಸೊಂಟ ನೋವು ಇದು ಇದರಿಂದ
ಹಾಂ ಹಾಂ, ಓಕೆ. ಹಂಗಾಗಿ ಇಲ್ಲ.
ನಾವ್ ಇದ್ರಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ವಿ, ಇನ್ನು ಬೇರೆ ಯಾವ್ದು ಗೊತ್ತಿಲ್ಲ ಅಂದ್ಬಿಟ್ಟು ಸುಮ್ಮನೆ.
ಸೆಟ್ಲ್ ಆಗಿ ಇನ್ ಬೇರೆ ಈಗ ಈ ವಯಸ್ಸಲ್ಲಿ ಯಾ ಏನ್ ಕೆಲಸ ಮಾಡಕ್ಕಾಗಲ್ಲ.
ಓಕೆ,
ನಮ್ಗಿಬ್ರು ಮಕ್ಕಳು ಸರ್, ಓದ್ತಾವ್ರೆ ಸರ್.
ಓದ್ತಾ ಇದ್ದಾರಾ? ಹಾಂ, ಓಕೆ.
ನಮ್ಗಿಬ್ರು ಮಕ್ಳು, ಒಬ್ಬ ಮಗ ಓದ್ತಾನೆ, ಓದಿ ಕೆಲ್ಸಕ್ಕೆ ಹೋಗ್ತಾನೆ, ಮಗಳು ಮದುವೆ ಮಾಡಿ
ಹಾಂ, ಓಕೆ. ಹಾಂ ಹಾಂ ಹಾಂ, ಸರಿ ಸರಿ. ನೀವು ಹಾಂ
ನಮ್ಗೆ ಇಬ್ರು ಗಂಡು ಮಕ್ಳು. ಇವಾಗ ಕೆಲಸ ಓದ್ ಮುಗಿಸಿ ಕೆಲ್ಸಕ್ಕೆ ಹೋಗ್ತೀವಿ.
ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಇವಾಗ ಏನೋ ಜೀವನ ಮಾಡ್ತಾ ಇದೀವಿ ಸರ್ ಅಷ್ಟೇ.
ಓಕೆ. ಹಾಂ, ಸದ್ಯದ ಪರಿಸ್ಥಿತಿ. ಹಾಂ
ಇನ್ನೇನು ಇದರಿಂದ ಏನು ಮಡಗಕ್ಕೆ ಉಳ್ಸಕ್ಕೆಲ್ಲ ಆಗ್ತಾ ಇಲ್ಲ. ಮೊದ್ಲು ಆದ್ರೆ ಇರೋದು, ಇವಾಗ ಉಳ್ಸಕ್ ಆಗ್ತಾ ಇಲ್ಲ.
ಹಾಂ,
ಈಗ ಆಗಲ್ಲ, ಜೀವನಕ್ಕೆ ಖರ್ಚಿಗೆ
ಜೀವನ ಮಾಡ್ಬೋದು ಅಷ್ಟೇ, ಜೀವನ ಮಾಡ್ತಾ ಇದೀವಿ.
ತೊಂದರೆ ಇಲ್ಲ.
ಮನೆ ಜೀವನಕ್ಕೆ ನಡೀತದೆ.
ಹ್ಞೂ, ದಿನಕ್ಕೆ ಎಷ್ಟು ಫೋಟೋಸ್ ತೆಗಿಬೋದು ಸರ್ ನೀವು?
ಹೇಳಕ್ ಆಗಲ್ಲ ಸರ್, ಒಂದಿನ ಐದಾಯ್ತು, ಒಂದಿನ ಹತ್ತಾಯ್ತು.
ಹೇಳಕ್ಕ?
ನಿನ್ನೆ ದಿನ ಹತ್ತು ಫೋಟೋನು ತೆಗಿಯಕ್ಕಾಗಿಲ್ಲ
ಹ್ಞೂ ಹ್ಞೂ
ಹಾ, ಆ ರೀತಿ
ಹಂಗೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ.
ಹ್ಞೂ, ಅದೇ ಅದೇ, ಬೆಳಗ್ಗೆಯಿಂದ ಯಾರೂ ಇಲ್ಲ.
ಜನ ಇಲ್ಲ. ಹೌದು,
ಹಾಂ
ನಾಲ್ಕೈದು ಭಾಷೆ ಬರುತ್ತೆ.
ನಾಲ್ಕೈದು ಭಾಷೆ,
ಹಾಂ ಹಾಂ,
ಹ್ಮ್, ಕನ್ನಡ, ತೆಲುಗು
ಕನ್ನಡ ಚೆನ್ನಾಗಿ ಮಾತಾಡ್ತೀವಿ, ಇನ್ನು ಹಿಂದಿ, ತಮಿಳು, ತೆಲುಗು ಇದು ಸ್ವಲ್ಪ ಸ್ವಲ್ಪ
ಓಕೆ, ಕರೆಕ್ಟ್.
ಬರುತ್ತೆ ಭಾಷೆ.
ನಾವು ಇಲ್ಲಿ ಇಲ್ಲಿ ಮ್ಯಾನೇಜ್ ಇಂಗ್ಲೀಷು
ಇಲ್ಲಿ ಮ್ಯಾನೇಜ್ ಮಾಡೋದಕ್ಕೆ ಕಸ್ಟಮರ್ಸ್ಗಳಿಗೆ.
ಕಸ್ಟಮರ್
ಹಾಂ,
ಕಸ್ಟಮರ್ ಆಲ್ಮೋಸ್ಟ್ ಎಲ್ಲ ಬರ್ತಾರಲ್ಲ,
ಫ್ಯಾಮ್ಲಿಗಳು.
ಹ್ಞೂ
ಒಂದ್ ಪೇಜ್ಗೆ ಒಂದ್ ತೆಗಿಯನ್ ಬನ್ರಿ ಅಂತ ಅಂತ ತೆಗಿತಾರೆ.
ಹ್ಞೂ, ನೆನಪಿಗೆ ಒಂದು ಫೋಟೋ ಇರುತ್ತೆ ಅಂತ.
ಕನ್ನಡದವ್ರು ತೆಗಿತಾರೆ, ತಮಿಳು ಎಲ್ಲ ಕಡೆಯವರು ತೆಗಿತಾರೆ.
ಓಕೆ.
ಹ್ಞೂ, ಆಂಧ್ರ, ಕೇರಳ.
ಬೆಂಗಳೂರು, ಆಂಧ್ರ, ತಮಿಳು, ಕ ಇದು ಮಹಾರಾಷ್ಟ್ರ,
ಹ್ಞೂ
ಹ್ಮ್,
ಕಲ್ಕಟ್ಟ, ಆ, ಎಲ್ಲ ಕಡೆಯವರು, ಒರಿಸ್ಸಾ ಎಲ್ಲ ಜನ ಬರ್ತಾರಲ್ಲ ಟೂರಿಸ್ಟು.
ಹ್ಞೂ ಓಕೆ. ಹ್ಞೂ
ಹಾ, ಏಕ್ ದೋ ಫೋಟೋ ಕಿಚಾರ್ ಅಂತ ತೆಗಿ ಸರ್.
ಪ್ರೋಗ್ರಾಮ್ ರಾಜ್ಕುಮಾರ್ ಅವರು ಬರ್ತಾ ಇದ್ರು ಅವಾಗ,
ರಾಜ್ಕುಮಾರ್ ಅವ್ರು ಬಂದಿದ್ರು, ಶಿವರಾಜ್
ಹಾಂ
ಪುನೀತ್ ರಾಜ್ಕುಮಾರ್ ಅವರು ಬಂದಿದ್ರು
ಕುಮಾರ್ ಎಲ್ಲ ಬಂದ್ರೆ
ಬಂದವ್ರೆ,
ಅವಾಗ, ಶಿವರಾಜ್ ಕುಮಾರ್ ಅವ್ರು ಬಂದಿದ್ರು,
ಅವ್ರದ್ದೆಲ್ಲ ತೆಗ್ದಿದ್ದೀವಿ ನಾವು ಫೋಟೋ.
ರವಿಚಂದ್ರನ್ ಬಂದವ್ರೆ,
ಸುಮಾರು ಮನುಷ್ಯರುಗಳು ಬಂದಿದ್ದಾರೆ, ಅವ್ರದ್ದೆಲ್ಲ ಫೋಟೋಸ್ಗಳು ತೆಗ್ದಿದ್ರು.
ದೊಡ್ಡ ದೊಡ್ಡ ಇವರು
ತೆಗ್ದಿದ್ದೀರ?
ಚೈನಾ ಗವರ್ನರ್ ಬಂದವ್ರೆ,
ಮಿನಿಸ್ಟರ್ಗಳು, ಗವರ್ನರು,
ಹಾಂ ಹಾಂ
ಬೇರೆ
ಚೈನಾ ಗವರ್ನರ್
ಮೊನ್ನೆ
ದೇಶದವರೆಲ್ಲ
ಬಂದವ್ರೆ, ಅವ್ರಿಗೆಲ್ಲ ಫೋಟೋಗಳು ತೆಗ್ದಿದೀವಿ ನಾವು.
ರಾಜಸ್ಥಾನದಾಗ ಇದು
ನಮ್ಕಿನ್ನ ಸೀನಿಯರ್ಗಳು ಫೋಟೋಗ್ರಾಫರ್ ಇದ್ರು ಸರ್.
ಹಾಂ
ಇಂದಿರಾ ಗಾಂಧಿ ಅವ್ರದ್ದೆಲ್ಲ ಫೋಟೋಗಳು ತೆಗ್ದಿದ್ದಾರೆ
ಎಲ್ಲ ಇತ್ತು.
ಓಕೆ.
ಅವರ.
ಪ್ಲಾಂಟ್ ಮಾಡ್ತಾ ಇರೋದು ಇಲ್ಲಿ, ಇದ್ ಮಾಡ್ತಾ ಇರೋದು ಎಲ್ಲ ಇದೆ.
ಇಲ್ಲಿ ಇದ್ ಮಾಡ್ತಾ ಇರೋದೆಲ್ಲ ಇದೆ.
ಹಾಂ ಹಾಂ
ಅವರು ಸುಂದ್ರಮೂರ್ತಿ ಅಂತ ಒಬ್ರು ಇದ್ರು,
ತಿ- ಅವ್ರು ಇದ್ದಾರೋ ಏನೋ ಗೊತ್ತ,
ಹಾಂ
ಪಾಂಡುರಂಗ ಅಂತ ಒಬ್ರು ಇದ್ರು.
ಅವರೆಲ್ಲ ತೀರೋಗ್ಬಿಟ್ರು.
ಅವರೆಲ್ಲ ತುಂಬಾ ಏಜ್ ಆಗಿದೆ.
ಹಾಂ
ಅವರು ಒಬ್ರು ಇದ್ದಾರೆ, ಒಬ್ರು ಇಲ್ಲ.
ಇಲ್ಲ, ತೀರೋ
ಅವರು ಪಾಂಡುರಂಗ ಅಂತ ಇರೋದ್ರು, ಒಬ್ರು ಇದ್ರು, ಅವ್ರ ಬಗ್ಗೆ ಮಾಹಿತಿ ಇಲ್ಲ ಇವಾಗ.
ಹಾಂ
ಎಲ್ಲ ಚೆನ್ನಾಗಿತ್ತು ಅವ್ರು.
ಓಕೆ.
ತುಂಬಾ ಅವರೆಲ್ಲ ಇಂದಿರಾ ಗಾಂಧಿ ಫೋಟೋಸ್ ಎಲ್ಲ ತೆಗ್ದಿದ್ದಾರೆ ಅವರು
ಅವಾಗೆಲ್ಲ
ಹಾಂ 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 ಹ್ಞೂ ಓಕೆ.
ಆಗಿನ ಕಾಲದಲ್ಲಿ. ನಮ್ಕಿನ್ನ ಸೀನಿಯರ್ಗಳು ತುಂಬಾ ಐವತ್ತು ವರ್ಷದ ಸೀನಿಯರ್ಗಳು ಅವರು.
ನಲ್ವತ್ತೈವತ್ತು ವರ್ಷದಿಂದ ಇದೆ ಸರ್ ಇದು.
ಐವತ್ತು ವರ್ಷದಿಂದ ಇಲ್ಲೇ ಇದ್ದವರು.
ಹೌದು ಹೌದು.
ಹ್ಮ್,
ಹ್ಞೂ
ಇಲ್ಲಿ lalbagh ಐವತ್ತು ಐವತ್ತೈದು ವರ್ಷದಿಂದ ಫೋಟೋಗ್ರಫಿ ಇದೆ ಸರ್.
ನಮ್ಗೆ ಮೇನ್ ಇನ್ಸಿಡೆಂಟ್ ಅಂದ್ರೆ ನಾವು ರಾಜ್ಕುಮಾರ್ ಬಂದಾಗ ರಾಜ್ಕುಮಾರ್ಗೆ ಫೋಟೋಗಳು ತೆಗ್ದಿರೋದೇ ಮೇನ್ ನಮಗೆ,
ಹೌದು,
ಅದೇ
ಹಾಂ
ಅದೇ ಮೇನ್ ಇನ್ಸಿಡೆಂಟ್.
ಅವ್ರ ಫ್ಯಾಮಿಲಿಗೆ ಪುನೀತ್ ರಾಜ್ಕುಮಾರ್ ಬಂದಿದ್ರು, ಎಲ್ಲ ಎಲ್ಲ ತುಂಬ
ಅವ್ರ ಫ್ಯಾಮಿಲಿ ತುಂಬಾ ತೆಗ್ದಿದ್ದೀವಿ,
ಹಾಂ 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 ಓಕೆ.
ಇನ್ನು ಮಿಕ್ದವ್ರದ್ದೆಲ್ಲ ಅಷ್ಟೊಂದಿಲ್ಲ,
ಅಷ್ಟಿಲ್ಲ
ಹಾಂ
ಮೇನ್ ರಾಜ್ಕುಮಾರ್ಗೆ ಪಕ್ಕದಲ್ಲೇ ತೆಗ್ದಿದೀವಿ ನಾವು, ಅದಕ್ಕೆ ಅವ್ರದ್ದೇ.
ಹಾಂ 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 ನೀವು ತೆಗೆಸ್ಕೊಂಡಿದ್ದೀರಾ ಅವ್ರ ಜೊತೆಲಿ ಫೋಟೋಸು?
ಹೌದು, ಅವ್ರ ಜೊತೆ ತೆಗೆಸ್ಕೊಂಡು.
ಓಕೆ.
ನಮ್ಗೆ ತೆಗೊಳಕ್ಕೆ ಬಿಡಲ್ಲ ಸರ್. ನಮ್ಗೆ ತೆಗಿ ನಮಗೆ ತೆಗಿ ತೆಗಿ ನಮ್ಮನ್ನ ನಾನಂತೂ ತೆಗೆಸ್ಕೊಂಡೇ ಇಲ್ಲ ಸರ್
ತೆಗಿಯಕ್ಕೆಲ್ಲ ನಮ್ ತೆಗಿಯಕ್ಕೆಲ್ಲ ನಾವೇ ನಮ್ನ ಹೇಳ್ತಿರೋ ತೆಗಿ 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 ಅನ್ಬಿಟ್ಟು
ಹಾಂ
ರಾಜ್ಕುಮಾರ್ ಅವ್ರ ಜೊತೆ. ಸುಮಾರು ಫೋಟೋಸ್ಗಳು ತೆಗ್ದಿದ್ದೀವಿ, ನಮಗ್ ಬಿಡಲ್ಲ ಪಬ್ಲಿಕ್.
ಹಾಂ ಹಾಂ
ಇಲ್ಲಿ ತೆಗೀರಿ ಅಲ್ಲಿ ತೆಗೀರಿ ಅಂದ್ರೆ ಏ ನಾವು ನಿಂತ್ಕೊಳ್ಳೋ ತಗೊಳಕ್ ಆಗಲ್ಲ.
ತೆಗಿ ನಮ್ಮನ್ನ ತೆಗಿಯಕ್ಕೆ.
ಆ ರೀತಿ ಮಿಸ್ ಆಗ್ಬಿಟ್ಟಿದೆ.
ಓಕೆ ಓಕೆ. ಸರಿ ಸರಿ.
ನಮ್ಗೆ ಒಂದು ಬೇಜಾರಿದೆ, ನಾವು ಫೋಟೋಗ್ರಾಫರ್ ಆಗಿ ನಾವು ಬೇರೆಯವ್ರಿಗೆ ತೆಗೆದು ನಾವು ತೆಗೆಸ್ಕೊಂಡಿಲ್ವಲ್ಲ ಅಂತ
ಪುನೀತ್ ರಾಜ್ಕುಮಾರ್ ಅವ್ರು
ನೀವು ತೆಗೆಸ್ಕೊಳ್ಳ.
ಬೇಜಾರಿದೆ.
ನನ್ನ ಆ ಕಾರ್ನರ್ ಇಂದ ಇಲ್ಲಿ ಇಲ್ಲಿಗೆ ಎತ್ಕೊಂಡು ಬಂದು ಕೈಯಲ್ಲಿ ಮಗು ತರ ಬಿಟ್ಬಿಟ್ಟು ಕಾರಲ್ಲಿ ಕುತ್ಕೊಂಡು ಓಡೋಗ್ಬಿಟ್ರು.
<laughs>
ಅಂದ್ರೆ ನಾ ಫೋಟೋ ಅವ್ರು ನೋಡಿ ಎಷ್ಟು ತಲೆ ಓಡಿಸಿದ್ದಾರೆ, ಎಲ್ಲ ಕ್ರೋಡ್ ಆಗ್ತಾ ಇದೆ, ಕ್ರೋಡ್ ಆಗ್ತಾ ಇದೆ, ಕ್ರೋಡ್ ತೆಗಿರಿ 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 ಅಂತ.
ಹಾಂ ಹಾಂ
ಫೋಟೋಗ್ರಾಫರ್ ಇದ್ರೆ ತಾನೇ ಇವರೆಲ್ಲ ಕ್ರೋಡ್ ಆಗ್ತಾರೆ ಅಂದ್ಬಿಟ್ಟು ಚಕ್ ಮಗುನ ಎತ್ಕೊಂಡಾಗ ಎತ್ಕೊಂಡು ಬಂದು ಇಲ್ಲಿ ಬಿಟ್ಬಿಟ್ಟು ಕಾರಲ್ಲಿ ಕುತ್ಕೊಂಡು ಹೋಗ್ಬಿಟ್ರು.
<laughs>
ಒಂದೇ ನಿಮಿಷ ಏನ್ ತಲೆ ಓಡಿಸಿದ್ರು ಒಂದು ಸೆಕೆಂಡ್ ಅಲ್ಲಿ ಅವರು.
ಕರೆಕ್ಟ್.
ಗ್ರೇಟ್.
<laughs>